ಈಗ ನಾಳೆ ದೆಹಲಿಯಲ್ಲಿ ಬಿಜೆಪಿಯ ರಾಜ್ಯ ಬಿಜೆಪಿಯ ಎರಡನೇ ಪಟ್ಟಿ ಘೋಷಣೆಯಾಗತ್ತೆ. ಹಾಗಿದ್ರೆ ಎಷ್ಟು ಕ್ಷೇತ್ರಗಳು? ಈಗಾಗಲೇ ಇಪ್ಪತ್ತು ಕ್ಷೇತ್ರಕ್ಕೆ ಅಭ್ಯರ್ಥಿಗಳ ಘೋಷಣೆ ಮಾಡಿದ್ದಾಗಿದೆ ರಾಜ್ಯ ಬಿಜೆಪಿಯಲ್ಲಿ. ಇನ್ನೂ ಎಂಟು ಕ್ಷೇತ್ರ ಬಾಕಿ ಇದೆ ರಾಜ್ಯದಲ್ಲಿ. ನಾಳೆ ನಡೆಯುವಂತಹ ಮೋದಿ ಸಭೆಯ ಬಳಿಕ ಉಳಿದ ಎಂಟು ಕ್ಷೇತ್ರದ ಹೆಸರು, ಅಭ್ಯರ್ಥಿಗಳ ಹೆಸರು ಘೋಷಣೆಯಾಗತ್ತೆ. ಎರಡು ಕ್ಷೇತ್ರಕ್ಕೆ ಒಂದೊಂದೇ ಹೆಸರು, ಇನ್ನೆರಡು ಕ್ಷೇತ್ರಕ್ಕೆ ಎರಡೆರಡು ಹೆಸರು. ಏಷ್ಯಾನೆಟ್ ಸುವರ್ಣ ನ್ಯೂಸ್ ಬಳಿ ಬಿಜೆಪಿ ಸಂಭಾವ್ಯರ ಪಟ್ಟಿ ಇದೆ. ಶಿಫಾರಸ್ ಹೋಗಿರುವಂತಹ ಪಟ್ಟಿಯಲ್ಲಿ ನಾವು ಗಮನಿಸ್ತಾ ಹೋದ್ರೆ ಎರಡು ಕ್ಷೇತ್ರಕ್ಕೆ ಒಂದೊಂದೇ ಹೆಸರು ಹೋಗಿದ್ರೆ ಇನ್ನೆರಡು ಕ್ಷೇತ್ರಕ್ಕೆ ಎರಡೆರಡು ಹೆಸರು ಹೋಗಿದೆ. ಅದರಲ್ಲೂ ಎಂಟು ಕ್ಷೇತ್ರಗಳ ಪೈಕಿ ಜೆಡಿಎಸ್ಗೆ ಮೂರು ಕ್ಷೇತ್ರವನ್ನ ಬಿಜೆಪಿ ಬಿಟ್ಟುಕೊಡಲಿದೆ. ಹಾಸನ, ಮಂಡ್ಯ, ಕೋಲಾರ. ಮಾರ್ಚ್ ಇಪ್ಪತ್ತೈದಕ್ಕೆ ಜೆಡಿಎಸ್ ಅಭ್ಯರ್ಥಿಯನ್ನ ಎಚ್ ಡಿಕೆ ಘೋಷಿಸ್ತಾರೆ. ಇನ್ನುಳಿದದ್ದು ಯಾವುದು? ಬೆಳಗಾವಿ, ಉತ್ತರ ಕನ್ನಡ, ಚಿಕ್ಕಬಳ್ಳಾಪುರ, ಚಿತ್ರದುರ್ಗ ಮತ್ತು ರಾಯಚೂರು. ಈ ಐದು ಕ್ಷೇತ್ರಗಳ ಬಿಜೆಪಿಯ ಸಂಭಾವ್ಯರ ಪಟ್ಟಿ ಏಷ್ಯಾನೆಟ್ ಸುವರ್ಣ ನ್ಯೂಸ್ ಬಳಿ ಇದೆ. ಈಗಾಗಲೇ ರಾಜ್ಯದ ಲೋಕಸಭಾ ಕ್ಷೇತ್ರಕ್ಕೆ ಇಪ್ಪತ್ತು ಬಿಜೆಪಿ ಕದನ ಕಲಿಗಳ ಘೋಷಣೆಯಾಗಿದ್ದಾಗಿದೆ. ಇನ್ನುಳಿದದು ಎಂಟು. ಆ ಎಂಟರ ಪೈಕಿ ಜೆಡಿಎಸ್ಗೆ ಮೂರು ಕ್ಷೇತ್ರ, ಹಾಸನ, ಮಂಡ್ಯ, ಕೋಲಾರ. ಇನ್ನುಳಿದ ಐದು ಕ್ಷೇತ್ರಗಳಲ್ಲಿ ಅಭ್ಯರ್ಥಿಗಳು ಯಾರಾಗಬಹುದು? ಆ ಸಂಭಾವ್ಯರ ಲಿಸ್ಟ್ ಅನ್ನು ಏಷ್ಯಾನೆಟ್ ಸುವರ್ಣ ನ್ಯೂಸ್ ನಿಮ್ಮೆದುರಿಗಿಡ್ತಾ ಇದೆ. ಮಾರ್ಚ್ ಇಪ್ಪತ್ತೈದಕ್ಕೆ ಜೆಡಿಎಸ್ ತನ್ನ ಅಭ್ಯರ್ಥಿಗಳನ್ನ ಘೋಷಿಸಲಿದೆ. ಎಚ್ ಡಿಕೆ ಶಸ್ತ್ರಚಿಕಿತ್ಸೆ ಪಡೆದು ವಾಪಸ್ಸಾಗ್ತಾ ಇದ್ದಂತೆ ಮಾಡುವ ಪ್ರಥಮ ಕೆಲಸ ಅಂತಂದ್ರೆ ಹಾಸನ, ಮಂಡ್ಯ, ಕೋಲಾರಕ್ಕೆ ಜೆಡಿಎಸ್ ಅಭ್ಯರ್ಥಿ ಯಾರು? ಈ ಬಗ್ಗೆ ಡೀಟೇಲ್ಸ್ ಪಡೆಯೋಣ. ನಮ್ಮ ದೆಹಲಿ ಪ್ರತಿನಿಧಿ ಡೆಲ್ಲಿ ಮಂಜು ಈಗ ಸಂಪರ್ಕದಲ್ಲಿದ್ದಾರೆ. ಮಂಜು, ರಾಜ್ಯ ಬಿಜೆಪಿಯ ಎರಡನೇ ಪಟ್ಟಿಯಲ್ಲಿ ಯಾರಿಗೆಲ್ಲ ಅವಕಾಶ ಅನ್ನುವಂತಹ ಕುತೂಹಲ ಮೂಡ್ತಾ ಇದೆ. ಏನ್ ಸಾಧ್ಯ ಸಾಧ್ಯತೆಗಳು ಕಂಡು ಬರ್ತಾ ಇದೆ? ಈಗಾಗಲೇ ಕೇಳಿ ಬರ್ತಾ ಇರುವಂತಹ ಸಂಭಾವ್ಯರ ಲಿಸ್ಟೇ ಅಲ್ಲಿ ಅಂತಿಮ ಆಗಬಹುದಾ, ಹೇಗೆ?
ಪ್ರತಿಮಾ, ಒಂದು ಲೆಕ್ಕಾಚಾರದ ಪ್ರಕಾರ ನಾವು ಕೊಡ್ತಾ ಇರುವಂತ ಸಂಭಾವ್ಯದ ಲೀಸ್ಟ್ ಏನಿದೆ ಅದೇ ಅಂತಿಮ ಆಗುತ್ತೆ ಅನ್ನುವಂಥದ್ದು. ಆದ್ರೆ ಆ ಎರಡೆರಡು ಅಭ್ಯರ್ಥಿಗಳನ್ನ ಕಳಿಸಿರುವಂತಹ ಕ್ಷೇತ್ರಗಳಲ್ಲಿ ಒಂದಷ್ಟು ಅಳೆದು ತೂಗಿ ಲೆಕ್ಕಾಚಾರವನ್ನ ಹಾಕ್ತಾ ಇರುವಂತದ್ದು. ಮೊದಲನೇದಾಗಿ ಅತಿ ಹೆಚ್ಚು ಕುತೂಹಲ ಇರುವಂತದ್ದು ಉತ್ತರ ಕನ್ನಡ, ಅಲ್ಲಿ ಯಾರಿಗೆ ಕೊಡ್ತಾರೆ ಅನ್ನುವಂಥದ್ದು. ಈ ತನಕ ಅಲ್ಲಿನ ಸ್ಥಳೀಯ ಮಾಹಿತಿಯನ್ನ ಆಧರಿಸಿ ಹೇಳೋದಾದ್ರೆ ಅಲ್ಲಿ ಈಗಲೂ ಕೂಡ ಅನಂತ್ ಕುಮಾರ್ ಹೆಗಡೆ ಅವರು ನನಗೆ ಟಿಕೆಟ್ ಸಿಗುತ್ತೆ ಅಂತ ಹೇಳಿ ಆ ಎಲ್ಲರ ಹತ್ರನೂ ಅವರ ಆಪ್ತರ ಹತ್ರ ಹೇಳ್ಕೊಂಡಿದ್ದಾರೆ. ಆದ್ರೆ ಇಲ್ಲಿ ಬೇರೆದ್ದೇ ಲೆಕ್ಕಾಚಾರ ಇದೆ. ಕಾಗೇರಿ ಅವರ ಹೆಸರು ಈಗ ಆಲ್ರೆಡಿ ಬಂದಿರುವಂತದ್ದು. ಅದೇ ರೀತಿ ಪಕ್ಕದ ಚಿಕ್ಕಬಳ್ಳಾಪುರದನ್ನ ನೋಡಿದಾಗ್ಲೂ ಕೂಡ ಅಷ್ಟೇ, ಆ ಅದು ಕೂಡ ಒಂದು ರೀತಿಯಲ್ಲಿ ಆ ತಲೆ ನೋವಾಗುತ್ತೆ. ಆ ನೋ ನೋವು ತರುವಂತ ಆ ಒಂದು ಪರಿಸ್ಥಿತಿಯನ್ನ ಸೃಷ್ಟಿ ಮಾಡಿದೆ ಬಿಜೆಪಿ ಹೈಕಮಾಂಡ್ಗೆ ಅನ್ನುವಂಥದ್ದು. ಆ ಯಾಕಂದ್ರೆ ಡಾಕ್ಟರ್ ಸುಧಾಕರ್ ಈ ಹಿಂದೆ ಮಂತ್ರಿ ಆಗಿದ್ರು, ಅವರು ಕೂಡ ಕೇಳ್ತಾ ಇರುವಂತದ್ದು. ಅದೇ ರೀತಿ ಆ ವಿಶ್ವನಾಥ್ ಅವರು ನಿನ್ನೆಯಿಂದ ಬೇರೆದೇ ಮಾತನ್ನ ಹೇಳ್ತಾ ಇದ್ದಾರೆ. ಮೊದಲು ಅವರ ಪುತ್ರನಿಗೆ ಕೇಳ್ತಾ ಇದ್ರು, ಈಗ ನಾನೇ ಅಭ್ಯರ್ಥಿ, ನನಗೆ ಕೊಡಿ ಅನ್ನುವಂಥದ್ದನ್ನ ಕೇಳ್ತಾ ಇದ್ದಾರೆ. ಸೊ ಈಗ ಪರಿಸ್ಥಿತಿ ಬದಲಾಗಿದೆ. ಹಾಗೆ ಇರುವಂತದ್ದು ಕೇವಲ ಒಂದೇ ಒಂದು ದಿನ, ನಾಳೆ ಇಪ್ಪತ್ತೆರಡನೇ ತಾರೀಕು ಸಿ ಸಿ ನಡೀದೆ ನಡೆಯುತ್ತೆ, ಅಲ್ಲಿ ಅಂತಿಮಗೊಳ್ಳುತ್ತೆ. ಆದ್ರೆ ಅಲ್ಲಿಯವರೆಗೂ ಕುತೂಹಲ ಮುಂದುವರೆದೇ ಇರುತ್ತೆ. ಈಗ ಬಿಜೆಪಿ ನಾಯಕರು ಹೇಳ್ತಾ ಇರುವಂತ ಮಾಹಿತಿಯ ಪ್ರಕಾರ ಎಲ್ಲವೂ ಕೂಡ ಸುಸೂತ್ರವಾಗಿ ಆಗಿದೆ. ಈಗ ಉಳಿದಿರುವಂತದ್ದು ಹೈಕಮಾಂಡ್ ಏನ್ ಎರಡೆರಡು ಹೆಸರು ಹೋಗಿದೆ, ಅಲ್ಲಿ ತೀರ್ಮಾನ ತೆಗೆದುಕೊಳ್ಳುವಂತದ್ದು, ಅಂತಿಮ ತೀರ್ಮಾನ ತೆಗೆದುಕೊಳ್ಳುವಂತದ್ದು ಹೈಕಮಾಂಡು, ಅದು ಸಿಇಸಿ ಮೋದಿ ಅವರ ನೇತೃತ್ವದಲ್ಲಿ ನಡೆಯುವಂತ ಸಭೆ ಅನ್ನುವಂಥದ್ದು. ಸೊ ಹಾಗಾಗಿ ಈ ಕುತೂಹಲ ಇನ್ನೂ ಒಂದು ದಿನ ಇರುತ್ತೆ, ನಾಳೆಯವರೆಗೂ ಕೂಡ ನಾವು ಕಾಯ್ಬೇಕಾಗುತ್ತೆ. ನಾಳೆ ಸಂಜೆ ಬಹುತೇಕ ಸಿಇಸಿ ಆಗುತ್ತೆ, ನಾಡದ್ದು ಪಟ್ಟಿ ಪ್ರಕಟ ಆಗುವಂತ ಸಾಧ್ಯತೆ ಇದೆ ಅನ್ನುವಂಥದ್ದು ಬಿಜೆಪಿಯ ಉನ್ನತ ಮೂಲಗಳು ಹೇಳ್ತಾ ಇರುವಂತದ್ದು. Pratima.
Thank you so much Manju ತಮ್ಮೆಲ್ಲ ಮಾಹಿತಿಗೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.